ಆದ್ರೆ ಭಂಗಿ ಸೇವೆಯನ್ನೆಲ್ಲ ಇದು ಈ ಭಂಗಿ ಸೇವೆಯನ್ನೆಲ್ಲ ದಯವಿಟ್ಟು. ಹಲೋ, ಯಾರು ಕೆಟ್ಟ ಹೆಸರು ಬೋಳಿ ಮಕ್ಕಳ ಒಂದು ಮನೇಲಿ ಆ ನಮ್ಮನ್ನ ಊರು ಕೆಟ್ಟ ಹೆಸರು.
ನೋಡ್ತಾ ಇರ್ಬೋದು ಮದ್ಯಪಾನದ ಸೇವನೆಗೆ ಯಾವ ತರ ಕಿತ್ತ ಅಯ್ಯಯ್ಯೋ ಸಾರಿ ಕಿತ್ತಾಡ್ತಾ ಇದಾರೆ ಜನ ಅಂತ ನೋಡ್ತಾ ಇರ್ಬೋದು. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ BVinkarunadu. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಇವತ್ತು ನಾನು ಬಂದಿರೋದು ಹೇಮಗಿರಿ ಬೆಟ್ಟ ವಡೆಭೈರವೇಶ್ವರ ದೇವಸ್ಥಾನಕ್ಕೆ. ಸೊ ಇಲ್ಲಿ ಪ್ರತಿ ಶನಿವಾರ ಸಂಕ್ರಾಂತಿ ಹಬ್ಬದಲ್ಲಿ ಭಂಗಿ ಸೇವನೆ ಹಾಗೂ ಮದ್ಯಪಾನದ ಸೇವನೆಗೆ ಒಂದು ತೀರ್ಥ ಅಂತಾನೆ ಅನ್ಕೋಬಹುದು. ಪ್ರತಿ ವರ್ಷನೂ ತುಂಬಾ ಜನಗಳು ಬರೋದುಂಟು. ನಾನು ಕೂಡ ಇವತ್ತು ಬಂದಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ಯಾವ ರೀತಿ ಎಣ್ಣೆಗೆ ಕಿತ್ತಾಡ್ತಾರೆ ಅಂತ ನೋಡಿ ತೋರಿಸ್. ಭೈರವೇಶ್ವರನ ಒಂದು ಪ್ರತಿರೂಪ ಇಲ್ಲಿ ನೋಡ್ತಾ ಇರ್ಬೋದು ಮದ್ಯಪಾನದ ಹಂಚಿಕೆ. ಎಷ್ಟು ಜನ ಕಾಯ್ಕೊಂಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರು ಕೂಡ ಈ ಮದ್ಯಪಾನದ ಸೇವನೆಗೆ ಅಂತಲೇ ಕಾಯ್ಕೊಂಡು ನಿಂತಿದ್ದಾರೆ. ಎಷ್ಟು ಜನ ತುಂಬಿದ್ದಾರೆ ಅಂದ್ರೆ
ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಂಡವರು ಮಾತ್ರ ನಿಲ್ಸಿ ನಿಲ್ಸಿ ಕೊಡ ನಿಲ್ಸಿ.
ನೋಡ್ತಾ ಇರ್ಬೋದು ಮದ್ಯಪಾನದ ಸೇವನೆಗೆ ಯಾವ ತರ ಕಿತ್ತ ಅಯ್ಯಯ್ಯೋ ಸಾರಿ ಕಿತ್ತಾಡ್ತಾ ಇದಾರೆ ಜನ ಅಂತ ನೋಡ್ತಾ ಇರ್ಬೋದು. ಇಲ್ಲಿನ ವಿಶೇಷತೆ ಅಂದ್ರೆ ಭಂಗಿ ಸೇವನೆ ಮತ್ತು ಮದ್ಯಪಾನದ ಸೇವನೆ. ದೇವರಿಗೆ ಪೂಜೆ ಮಾಡಿದ ನಂತರ ತೀರ್ಥ ಸೇವನೆಯನ್ನ ಜನರಿಗೆ ಹಂಚಲಾಗುತ್ತೆ.
ಮಾಡ್ತಾ ಇದ್ದಾರೆ.
ಎಷ್ಟು ಜನ ಸೇರಿದ್ದಾರೆ ಇಲ್ಲಿ.
ನಿಲ್ಲಿಸ್ಬೇಡಿ, ಬಾಟ್ಲ ತಗೊಂಡೋಗ್ಬೇಡಿ. ಬಾಟ್ಲ ತಗೊಂಡೋದ್ರೆ ಕೇಕ ಬೀಳುತ್ತವೆ. ದಯವಿಟ್ಟು ಬಾಟ್ಲುಗಳಲ್ಲಿ ಯಾರು ತಗೊಂಡೋಗ್ಬಾರ್ದು, ಕೊಂಡೋಗ್ಬಾರ್ದು. ದಯವಿಟ್ಟು ಹೊರಗಡೆ ಹೋಗಿ.
ಹೇಮಗಿರಿ ಜಾತ್ರೆ ಅಥವಾ ಯಾಂಗಿರಪ್ಪನ ಜಾತ್ರೆ ಅಂತಾನೆ ಕರಿಬೋದು.
ದಯವಿಟ್ಟು
ಇಲ್ಲಿ ವಡೆಭೈರೇಶ್ವರ ಅಂತ ದೇವಸ್ಥಾನ ಇದೆ.
ದಯವಿಟ್ಟು ನೂಕು ನುಗ್ಗಲು ಜಾಸ್ತಿ ಆಗ್ತಾ ಇದೆ. ಪಾಪ ಹಿಂದೆಗಡೆ ಭಕ್ತಾದಿಗಳು ಹಾಗೆ ನಿಂತಿದ್ದಾರೆ, ಹಿಂದೆಗಡೆ ಭಕ್ತಾದಿಗಳು ಹಾಗೆ ನಿಂತಿದ್ದಾರೆ, ಹೋಗಿ ಕೊಡ್ಬೇಕು ಅವ್ರಿಗೆ.
ಇಲ್ಲಿ ಮೈಕಲ್ ಕೂಡ ಅನೌನ್ಸ್ಮೆಂಟ್ ಮಾಡ್ತಾ ಇರ್ತಾರೆ ಅವಾಗ ಅವಾಗ, ಜನ ನೋಡ್ತಾ ಇರ್ಬೋದು.
ದಯವಿಟ್ಟು ಅಣ್ಣವರಲ್ಲಿ ಭಾರಿ ಮೊತ್ತದ ಸೇವೆ ಮಾಡಿದ್ರು ಅವ್ರಿಗೆ ಏನು ಕೊಡ್ತಾ ಇಲ್ಲ, ಎಲ್ಲಿದೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಕಲೀರೆ ನೆಟ್ವರ್ಕ್ ಎಲ್ಲಿ ಸಿಗ್ತಾ ಇಲ್ಲ ನಮ್ಗೆ ಗೊತ್ತಾಗ್ತಾ ಇಲ್ಲ, ಎಲ್ಲಿದೆ ಗೊತ್ತಿಲ್ಲ.
ಇಲ್ಲಿ ಒಬ್ರು ಕೂಡ ಕೈಯಲ್ಲಿ ಲೋಟ ಇಟ್ಕೊಂಡು ಮದ್ಯ ಸೇವನೆಗೋಸ್ಕರ ಕಾಯ್ತಾ ಇದ್ದಾರೆ.
ಅದನ್ನು ವ್ಯವಸ್ಥೆ ಮಾಡ್ಕೊಡ್ಬೇಕು.
ಮದ್ಯ ಸೇವನೆ ಅನ್ನೋದಕ್ಕಿಂತ ಮದ್ಯ ತೀರ್ಥ ಅಂತಾನೆ ಹೇಳ್ಬೋದು.
ಓಹೋ, ಆಗ್ತಾ ಇತ್ತು ಅವಾಗ. ಸೆನ್ಸರ್ ಎತ್ ಮಾಡ್ಕೊ ಮ್ಯಾಕೆ, ಸೆನ್ಸರ್ ಎತ್ ಮಾಡ್ಕೊ ಮ್ಯಾಕೆ.
ಲಕ್ಷಾಂತರ ಭಕ್ತಾದಿಗಳು ಕಾದು ಕುಳಿತಿದ್ದಾರೆ.
ಸ್ವಲ್ಪ ಆಫ್ ಆಗ್ತಾ ಇದೆ ಅವಾಗ ಅವಾಗ.
ನೋಡ್ತಾ ಇರ್ಬೋದು, ಬಿರಿಯಾನಿ, ಚಿಕನ್.
ನೆಟ್ವರ್ಕ್ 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 ಹೋಗ್ಬೇಕು. ನೆಟ್ವರ್ಕ್ ಜಾಗ ಬಿಡ್ಬೇಕಾ? ಹಾ, ಜಾಗ ಬಿಡ್ತಾರಪ್ಪ ಇಲ್ಲಿ ಯಾವ ಜಾಗ ಆನ್ ಆಗ್ತಾ ಇಲ್ಲ ಇದು.
ಈಗ ಮದ್ಯ ಸೇವನೆ ಹಂಚಲು ಬರ್ತಾ ಇದ್ದಾರೆ ಮತ್ತೊಮ್ಮೆ ಬಾರಿ.
ಅಂತಮ್ಮ ಅಂತಮ್ಮ ಜಾಗ ಬಾಯ ಸರಿ ಮಾಡ್ಕೊಳ್ಳಿ. ಆಫ್ ಆಗ್ತೈತೆ ಅವಾಗ ಅವಾಗ. ಹಣ ಅದೊಂದು ಬಿಟ್ಟು ಬೇರೆ ಏನಾದ್ರು ಕೇಳಿ, ಎಷ್ಟು ಬೇಕಾದ್ರೆ ಕೇಳಿ ಬಂದ್ಬಿಡ್ತೀನಿ. ದಯವಿಟ್ಟು ಯಾರು ಪಾಪ ಭಕ್ತಾದಿಗಳು ಹಾಗೆ ಬರ್ತಾ ಇದ್ದಾರೆ, ನಿರಾಸೆಯಿಂದ ಹೋಗ್ತಾ ಇದ್ದಾರೆ.
ನೋಡಿ ಹೆಂಗೆ ಸಾಲಲ್ಲಿ ಭಕ್ತಾದಿಗಳು ಪ್ರಸಾದಕ್ಕೋಸ್ಕರ ಕಾಯ್ಕೊಂಡು ನಿಂತಿದ್ದಾರೆ ಅಂತ.
ಭಕ್ತಾದಿಗಳು ನಿರಾಸೆಯಿಂದ ಹೋಗ್ತಾ ಇದ್ದಾರೆ. ಅವ್ರಿಗೆ ಸಮರ್ಪಕವಾಗಿ ವಿತರಣೆ ಆಗ್ತಾ ಇಲ್ಲ. ಯಾವುದೇ ತರ ಆಹಾರ ಪದಾರ್ಥ ಸಿಗ್ತಾ ಇಲ್ಲ ಅವರಿಗೆ. ಭಕ್ತರಿಗೆ ನಿರಾಸೆ. ಭಕ್ತರು ಬಹಳ ಹುಮ್ಮಸ್ಸಿನಿಂದ ಬಂದ್ರು, ಅವ್ರಿಗೆ ನಿರಾಸೆ ಉಂಟಾಗಿದೆ. ಹಲೋ, ಯಾರು ಕೆಟ್ಟ ಹೆಸರು ಬೋಳಿ ಮಕ್ಕಳ ಒಂದು ಮನೇಲಿ ಆ ನಮ್ಮನ್ನ ಊರು ಕೆಟ್ಟ ಹೆಸರು. ಆಡ ಊರು ನೂರಲ್ಲ ಗಾಡಿ ಇಲ್ಲಿ ಯಾವನು ಒಬ್ಬನೇ ಹೋಗ್ಬಿಡು. ಓ ನೂರಲ್ಲ ಗಾಡಿ ಯಾವನಾರು ಆಡೋ ಇಲ್ಲಿ ತಿಂದಾಕ್ತಿದ್ರಿ ರೇಟ ಕುಸ್ತಿ ಆಡ್ತಾರೆ, ಸತ್ತೋದ್ರೆ ನಮ್ಮ ಮೇಲೆ ಬರ್ತದೆ. ಪೊಲೀಸ್ನವರು ಮತ್ತೆ ಪರ್ಮಿಷನ್ ಕೊಡ್ತಾ ಇಲ್ಲ, ಇಲ್ಲಿ ವಿಚಾರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಮಾಡೋ ಕೆಲಸಕ್ಕೆ ಊರವ್ರಿಗೆಲ್ಲ ಕೆಟ್ಟ ಹೆಸರು. ಕುಡಿಬೇಕು ಕುಡಿದ್ರೆ ಹೋಗ್ತಾರೆ, ಹೋಗ್ಬಿಡ್ರಿ, ಯಾರು ಇರ್ಬೇಡ್ರಿ ಇಲ್ಲಿ. ಆದ್ರೆ ಭಂಗಿ ಸೇವೆ ಅನ್ನಲ್ಲ ಇದು, ಇದು ಭಂಗಿ ಸೇವೆ ಅನ್ನಲ್ಲ. ದಯವಿಟ್ಟು ಆತ್ಮರಿಂದ ಬಂದಿದ್ದಾರೆ, ಆತ್ಮರಿಂದ ರಮೇಶ್ ಅವರು.
ಯಾವ ಊರಿಂದ ಬಂದಿರೋದಣ್ಣ?
ಹಾ,
ಯಾವ ಊರಿಂದ ಬಂದಿರೋದು?
ದಯವಿಟ್ಟು ಗೊಂದಲ ಜಾಸ್ತಿ ಆಗ್ತಾ ಇದೆ,
ಬೆಂಗಳೂರು.
ಬೆಂಗಳೂರು.
ಗೊಂದಲ ಜಾಸ್ತಿ ಆಗ್ತಾ ಇದೆ, ಸಮರ್ಪಕವಾಗಿ ವಿತರಣೆ ಆಗ್ತಾ ಇಲ್ಲ.
ಇದೇ ಮೊದಲನೇದಾ ಅಥವಾ ಮೊದಲೇ ಬಂದಿದ್ದೀರಾ?
ಯಾರು ಭಕ್ತಾದಿಗಳ
ಇದೇ ಮೊದಲು.
ಇದೇ ಮೊದಲನೇದಾ?
ಕೊರಗು ಜಾಸ್ತಿ ಆಗ್ತಾ ಇದೆ, ಭಕ್ತಾದಿಗಳ ಕೊರಗು ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಬಿಂದಿಗೆಗಳು ಹೋಗಿದ್ದು ವಾಪಸ್ ಬರ್ತಾ ಇಲ್ಲ. ಬಿಂದಿಗೆ ಬಿಂದಿಗೆಗಳು ಎತ್ಕೊಂಡು ಹೋಗ್ತಾ ಇದಾರೆ.
ಹೇಗ ಅನಿಸ್ತಾ ಇದೆ ಜಾತ್ರೆ ನೋಡ್ಬಿಟ್ಟು?
ಬೆಟ್ಟದ ಸಾವಿರಕ್ಕೆ ಬಿಂದಿಗೆಗಳು ಹೋಗ್ತಾ ಇದೆ, ಯಾರು ವಾಪಸ್ ಬರ್ತಾ ಇಲ್ಲ.
ಮಾತಾಡಿ.
ಬಿಂದಿಗೆಗಳಿಗೆ ಬಕೆಟ್ಗಳಿಗೆ ಬಕೆಟ್ಗಳೆಲ್ಲ ಕಾರೊಳಗಡೆ ಹೋಗ್ತಾ ಇದೆ,
ಚೆನ್ನಾಗಿದೆ ಸರ್, ಜನ ಚೆನ್ನಾಗಿದ್ದಾರೆ,
ಹಾ,
ಯಾರು ವಾಪಸ್ ಬರ್ತಾ ಇಲ್ಲ.
ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಇದು ಅಧರ್ಮ.
ಏನು ಜನ ಸ್ವಲ್ಪ ಕ್ಯೂ ಅಲ್ಲಿ ಇದ್ದೀರಾ, ಚೆನ್ನಾಗಿರೋದು.
ದಯವಿಟ್ಟು
ಒಂದ್ ಸ್ವಲ್ಪ ಯಾರಿಗೂ ಅವಕಾಶ ಸಿಗ್ತಾ ಇಲ್ಲ, ಅವಕಾಶ ಸಿಗ್ತಾ ಇಲ್ಲ, ಅವಕಾಶ ಸಿಗ್ತಾ ಇಲ್ಲ ಯಾರಿಗೂ.
ಭಕ್ತಾದಿಗಳು ತುಂಬಾ ಮಾಡ್ಕೋತಾ ಇದ್ದಾರೆ ಇಲ್ಲಿ. ಟಿಕೆಟ್ಗಳು ವಾಪಸ್ ಬರ್ತಾ ಇಲ್ಲ.
ಎರಡನೇ ಸರಿ ಬರ್ತಾ ಇರೋದ? ನೀವ್ ಯಾವ ಊರಣ್ಣ?
ಅತ್ಯಧಿಕವಾಗಿ ಜನಸ್ತೋಮ ಸೇರಿದೆ.
ಬೆಂಗಳೂರೇನ ನೀವು?
ಧನಂಜಯನ್ ಮಗ ಜಯಂತ್ ಬರತ್ತ, ಕೀ ಕೊಡ್ತೀನಿ ಕೌಂಟ್ರ್ ಹತ್ರ, ಕಾರ್ ಕೀ ಕೊಡ್ತೀನಿ ಬಾಯಿಲೆ. ಧನಂಜಯನ್ ಮಗ ಜಯಂತ್ ಇಲ್ಲಿ ಬರ್ಬೇಕು ಕೌಂಟ್ರ್ ಹತ್ರ. ವಿನಿಯೋಗ ಆಗ್ತಾ ಇಲ್ಲ ಅಂತ ದಯವಿಟ್ಟು ಎಲ್ರು ಯಾರು ಕೊಡ್ತಾರೆ?
ನೀವು ರೈಸು ಹೆಂಗೈತೆ ಊಟ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ನೀವ್ ಯಾವಾಗ ಬಂದಿರೋದು?
ವ್ಯವಸ್ಥೆ ಸರಿ ಇಲ್ಲ.
ವ್ಯವಸ್ಥೆ ಸರಿ ಇಲ್ಲ. ಏನ್ ಇಷ್ಟು ಜನ ಸೇರೋರು ಎಲ್ಲಿ ವ್ಯವಸ್ಥೆ ಮಾಡ್ತಾರೆ ಹೇಳಿ?
ವಯಸ್ಸಾದವರು ಅವ್ರಿಗೆ ಸಪ್ರೇಟ್ ಕೊಡೋಕ್ಕೆ ಜಾಗವಾ?
ನೀವ್ ಎಷ್ಟು ವರ್ಷದಿಂದ ಬರ್ತಾ ಇದೀರಾ ಇಲ್ಲಿಗೆ?
ಈಗ ಫಸ್ಟು
ಇದೇ ಫಸ್ಟಾ? ಯಾವ ಊರವ್ರು ನೀವು?
ಚನ್ನಪಟ್ಟಣ ನಾಗವಾರ.
ಚನ್ನಪಟ್ಟಣ ನಾಗವಾರ. ಹೆಂಗಿದೆ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದ್ಯಾ?
ಚೆನ್ನಾಗಿದೆ. ವಯಸ್ಸಾದವ್ರಿಗೆ ಜಾಗ ಇಲ್ಲ, ಸಾಯ್ಸಾಬಿಟ್ಟಿದ್ರೆ ಈಗ ತುಳಿದು ಅರ್ಧ ಅನ್ನ ಕೆಳಗೆ ಐತಿ.
ಹಾ, ಹೌದಾ? ಓಹೋ, ಇಲ್ಲಿ ಏನೇನು ವ್ಯವಸ್ಥೆ ಅಂತ ಬಂದಿರೋದು ನೀವು?
ದೇವ್ರಲ್ಲಿ ಏನ್ಬಿಟ್ಟು ಬಂದು ಇಲ್ಲೇ ದೊಡ್ಡ ದೊಡ್ಡವ್ರಿಗೆ ಅಲ್ಲಿ ಕೊಡ್ತಾರೆ ಆಚಾರ ಕಡೆಯಿಂದ.
ಹಾ
ನಾವಿಲ್ಲೇ ಬರ್ತಾರೆ ಬೆಳಗ್ಗೆ ಒಂದು ಒಂದು ಗಂಟೆ ನಿಂತಿದ್ದವರು ಲೈನಲ್ಲಿ ನಿಂತಿದ್ರು, ಹಂಗೆ ನಿಂತಿದ್ರು ನೋಡಿ, ಎಲ್ಲ ಹರಿದೋಯ್ತಿಲ್ಲಿ.
ಹಾ ಹಾ ಹಾ
ಊಟದ ವ್ಯವಸ್ಥೆನೇ ಇವ್ರು ಕರೆಕ್ಟ್ ಮಾಡಲ್ಲ. ಅರ್ಧ ಅನ್ನ ಕೆಳಗೆ ಐತಿ.
ಬಿರಿಯಾನಿ ಮತ್ತೆ ಇನ್ನೇನು ಚಿಕನ್ ಚಾಪ್ಸಾ?
ಇದು mutton mutton.
Mutton mutton biryani ಬಾರ್ಸಿ ಬಾರ್ಸಿ mutton chops. ಖಂಡಿತ ನಾವು ಕೊಪ್ಪಳವ್ರೆ. ಇಲ್ಲ ಇಲ್ಲ, ಅದು ಮಾಡ್ತಾ ಇದೀನಿ ಫಸ್ಟ್ ಒಂದು. ಅಲ್ಲೊಂಥರ ಊಟಕ್ಕಾದ್ರೆ ಇಲ್ಲೊಂಥರ ಪೆಂಡಲ್ ಹಾಕಿ ಕೂಡ ಊಟ ಸಮರ್ಪಣೆ ಕೂಡ ಮಾಡ್ತಾ ಇದ್ದಾರೆ, ಸಂತರ್ಪಣೆ ಕೂಡ. ಎಲ್ಲಾರ್ಗು ಮಟನ್ ಪಲಾವ್ ಮತ್ತೆ ಮಟನ್ ಚಾಪ್ಸ್ನ ದಾನ ಮಾಡ್ತಾ ಇರುವಂಥದ್ದು ವಿಶೇಷತೆ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷ ನಡೆಯುತ್ತೆ ಇದು ಸಂಕ್ರಾಂತಿ ಆದ ಮಾರನೇ ದಿನಕ್ಕೆ. ಇದು ಅಷ್ಟು ಸುಲಭದ ಮಾತಲ್ಲ. ಬಂದ ಏನೋ ಊರವರಾದ್ರೆ ಒಂದು ಐದು ಸಾವಿರ ಆರು ಸಾವಿರ ಜನ ಸೇರ್ತಾರೆ. ಇಲ್ಲಿ ಲಕ್ಷಾಂತರ ಜನ ಸೇರೋದ್ರಿಂದ ಲಕ್ಷಾಂತರ ಅನ್ನಸನ ಬಂದವರಿಗೆ ಅನ್ನ ಸಂತರ್ಪಣೆ ಮಾಡೋದು ತಮಾಷೆ ಮಾತೇ ಅಲ್ಲ. ನನ್ನ ಫ್ರೆಂಡು ಕೂಡ ಹರಸಾಹಸ ಮಾಡ್ತಾ ಇದ್ದಾನೆ ಊಟ ತಗೊಳ್ಳೋದಿಕ್ಕೆ. ನೋಡಿ ಹೇಗ ಅನಿಸ್ತಾ ಇದೆ, ಹೇಗ ಅನಿಸ್ತಾ ಇದೆ ಅನ್ನಕ್ಕೋಸ್ಕರ ಹಿಂಗ್ ಕಾಯ್ತಾ ಇರೋದು.
ನಮ್ ಫ್ರೆಂಡು ಕೂಡ ಚಿಕನ್ ತಂದ. ಪೀಸ್ ತಿನ್ನೋಣ, ಪೀಸ್ ತಿನ್ನೋಣ. ಆಹ್. ಬಿಸಿ ಬಿಸಿ ಪೀಸು.
ಆರಾಮ್ಸೆ ಆರಾಮ್ಸೆ.
ತಿನ್ರಿ ತಿನ್ರಿ, ಕಷ್ಟಪಟ್ಟು ಬೆವ್ರು ಸುರಿಸಿ ತಗೊಂಬಂದಿರೋ ಚಿಕನ್ ತಿನ್ರಿ. ಕಷ್ಟಪಟ್ಟು ನಮ್ಮೂರವ್ರು ಕೂಡ ಒಬ್ರು ಚಿಕನ್ನ ತಗೊಂಡು ತಿಂತಾ ಇದಾರೆ. ಹೇಗ ಅನಿಸ್ತಾ ಇದೆ? ಎಷ್ಟನೇ ಬಾರಿ ಬರ್ತಾ ಇರೋದು ನೀವು ಇಲ್ಲಿಗೆ ಜಾತ್ರೆಗೆ? ಇದೇ ಮೊದಲನೇ ಸರಿ. ರೈಸ್ ಕೂಡ ಕೊಡ್ತಾ ಇದಾರೆ, ಹೋಗಿ ತಗೊಳ್ಳಿ. ಮತ್ತೊಮ್ಮೆ ಮಗದೊಮ್ಮೆ ಎಂದು ಚಿಕನ್ ಮತ್ತೆ ಮತ್ತೆ ತಂದು ತಿಂತಾ ಇರುವ ನಮ್ಮ ಗೆಳೆಯ ಜೀವನ್, ಅಭಿನಂದನೆಗಳು. ನಾವು ಒಂಚೂರು ತಿನ್ನೋದು. ಇಲ್ಲಿ ಆಗ್ಲೇ ಮಾಡಿದಂಥ ವಿಡಿಯೋ ಇಲ್ಲಿ ಬಂದು ಬರೀ ಮಟನ್ನು, ಮಟನ್ ಪಲಾವ್ ಮತ್ತೆ ಮಟನ್ ಚಾಪ್ಸು. ಮತ್ತೆ ಅಲ್ಲಿ ಯಾವಾಗಲೂ ನಮ್ಮ ಫ್ರೆಂಡ್ ತಿಂತ ತೋರಿಸಿದ್ದು ಬರೀ ಅಲ್ಲಿ ಚಿಕನ್ ಪಲಾವ್ ಮತ್ತೆ ಚಿಕನ್ ಚಾಪ್ಸು. ಎರಡು ಭಾಗದಲ್ಲಿ ಎರಡು ಥರ ವೆರೈಟಿ ಮಟನ್ನು. ಇಲ್ಲಿ ನನಗೆ ಒಂದು ಸ್ವಲ್ಪ ವಿಶೇಷತೆ ಏನಂತ ಕಂಡಿದ್ದು ಅಂದರೆ, ಜನಗಳು ಈ ಥರ ಕಿತ್ತಾಡ್ತಾರೆ ಅಂತ ಇವತ್ತೇ ಫಸ್ಟು ನೋಡ್ತಾ ಇರೋದು. ಮದ್ಯಪಾನಕ್ಕೆ ಆಗಲಿ ಮತ್ತು ಊಟಕ್ಕೆ ಆಗಲಿ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನಾನು ಕೂಡ ಇದು ಎರಡನೇ ಬಾರಿ ಬರ್ತಾ ಇರೋದು. ಹೋದ ಬಾರಿ ಬಂದಾಗ ಇಷ್ಟೊಂದು ಅವ್ಯವಸ್ಥೆ ಇರಲಿಲ್ಲ. ಕ್ಲೀನಾಗಿ ವ್ಯವಸ್ಥೆಯನ್ನು ಮಾಡಿ ಸಾಲು ಸಾಲಾಗಿ ಕೂರಿಸಿ ಊಟ ಎಲ್ಲ ಕೊಟ್ಟಿದ್ರು.